ರನ್ಯಾಳ ಇತ್ತೀಚೆಗಿನ ಫೋಟೋ ನೀವು ನೋಡ್ತಾ ಇದ್ದೀರಿ. ರನ್ಯಾ ಇತ್ತೀಚೆಗಿನ ಫೋಟೋ ಇದು. ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡಾಗ, ಡಿಆರ್ಐ ಅಧಿಕಾರಿಗಳ ಕಸ್ಟಡಿಗೆ ತೆಗೆದುಕೊಂಡ ನಂತರದ ಫೋಟೋ ಇದು. ಬಂಧನದ ನಂತರ ರನ್ಯಾ ಕುಗ್ಗಿ ಹೋಗಿರೋದು ಈ ಫೋಟೋದಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದ್ರೆ ಈಕೆ ಯಾರ ಪರವಾಗಿ ಕೆಲಸ ಮಾಡ್ತಿದ್ದಾಳೆ, ಎಷ್ಟು ಪ್ರಮಾಣ, ಕೇವಲ ರನ್ಯಾರಾವ್ ಒಬ್ಬಳನ್ನೇ ಬಳಸಿ ಈ ಗ್ಯಾಂಗ್ ಚಿನ್ನ ತರಿಸ್ಕೊಳ್ತಾ ಇತ್ತಾ, ಬೇರೆಯವರ ಇನ್ವಾಲ್ವ್ಮೆಂಟ್ ಇದೆಯಾ, ಬೇರೆಯವರು ಚಿನ್ನ ಬೇರೆಯವರಿಂದಲೂ ಚಿನ್ನ ತರಿಸ್ಕೊಳ್ತಾ ಇತ್ತಾ, ಇವೆಲ್ಲದರ ಬಗ್ಗೆ ಪತ್ತೆ ಹಚ್ಚಬೇಕಾಗಿದೆ. ಒಂದು ಬಾರಿ ಹೋಗಿ ಹದಿನಾಲ್ಕು ಹದಿನೈದು ಕೆಜಿ ಚಿನ್ನ ಅಲ್ಲಿಂದ ಖರೀದಿಯಾಗತ್ತೆ, ಬೆಂಗಳೂರಿಗೆ ಬರುತ್ತೆ ಅಂತ ಹೇಳಿದ್ರೆ ದೊಡ್ಡ ರಾಕೆಟ್ ಇದರ ಹಿಂದೆ ಕೆಲಸ ಮಾಡ್ತಾ ಇದೆ. ರನ್ಯಾ ರಾವ್ ಇಲ್ಲಿವರೆಗೆ ಬಂದಿರೋ ಮಾಹಿತಿ ಪ್ರಕಾರ ಬರೀ ಡೆಲಿವರಿ ಗರ್ಲ್. ಒಂದು ಕೆಜಿ ಚಿನ್ನ ತಂದ್ರೆ ಒಂದು ಲಕ್ಷ ರೂಪಾಯಿ ರನ್ಯಾಗೆ ಸಂದಾಯ ಆಗ್ತಾ ಇತ್ತು ಅಷ್ಟೇ. ಈಗ ಹತ್ತು ಕೆಜಿ ಚಿನ್ನ ತಂದ್ರೆ ಹತ್ತು ಲಕ್ಷ ರೂಪಾಯಿ, ಹದಿನೈದು ಕೆಜಿ ಚಿನ್ನ ತಂದ್ರೆ ಹದಿನೈದು ಲಕ್ಷ ರೂಪಾಯಿ ಸಂದಾಯ ಆಗ್ತಾ ಇತ್ತು. ಈಕೆ ಈ ಹದಿನೈದು ದಿನದಲ್ಲಿ ಮೂರು ಸಲ ದುಬೈಗೆ ಹೋಗಿ ಬಂದಿದ್ದಾಳೆ. ಯಾರೇ ಅಧಿಕಾರಿಗಳಿಗೆ ಇದೆ ರಿಪೀಟೆಡ್ಲಿ ಇಷ್ಟು ಸಲ ಭೇಟಿ ಯಾಕೆ ಒಂದೇ ದೇಶಕ್ಕೆ ಅನ್ನೋದನ್ನ ಗಮನಿಸ್ತಾ ಬಂದಿದ್ದಾರೆ. ಅದು ಕೂಡ ಹತ್ತು ಹದಿನೈದು ದಿನ ಇರೋ ಹಾಗಲ್ಲ. ಹೀಗೋದ್ಯಾ, ಗೋಲ್ಡ್ ತಗೊಂಡ್ಯಾ, ವಾಪಸ್ ಬಂದ್ಯಾ. ಅಧಿಕಾರಿಗಳಲ್ಲಿ ಅನುಮಾನ ಹೆಚ್ಚು ಮಾಡಿದೆ. ವಿಐಪಿ ಟ್ರೀಟ್ಮೆಂಟ್ ಸಿಗ್ತಾ ಇತ್ತು. ಒಬ್ಬ ಕಾನ್ಸ್ಟೇಬಲ್ ರನ್ಯಾನ ಏರ್ಪೋರ್ಟ್ ನಲ್ಲಿ ರಿಸೀವ್ ಮಾಡ್ಕೊಳ್ತಾ ಇದ್ದ. ಡಿಜಿಪಿ ಮಗಳು ಯಾರು ಗೊತ್ತಾ ಈಕೆ, ಡಿಜಿಪಿ ಮಗಳು ಅಂತ ಹೇಳಿ ಆಕೆಯನ್ನ ಸೇಫ್ ಆಗಿ ಕರ್ಕೊಂಡು ಬಂದು ಕಾರ್ ಹತ್ತಿಸ್ಕೊಳ್ತಾ ಇದ್ದ. ಆತ ರನ್ಯಾರಾವ್ ಆದೇಶದ ಮೇಲೆ ಆ ಕೆಲಸ ಮಾಡ್ತಿದ್ನು. ಯಾರ್ಯಾರು ಇದರ ಜೊತೆಗೆ ಸಪೋರ್ಟ್ ಆಗಿ ನಿಂತಿದ್ರು? ಇಷ್ಟು ಬಾರಿ ದುಬೈಗೆ ಈಕೆ ಹೋಗಿ ವಾಪಸ್ ಬರ್ತಾ ಇದ್ಲು, ಕೆಜಿ ಗಟ್ಟಲೆ ಚಿನ್ನ ತರ್ತಾ ಇದ್ಲು. ಆದ್ರೆ ಅಧಿಕಾರಿಗಳಿಗೆ ವಿಷಯ ಗೊತ್ತಿರ್ಲಿಲ್ವಾ, ಅಥವಾ ಯಾವುದಾದ್ರೂ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಇದರಲ್ಲಿ ಇತ್ತ? ಇವೆಲ್ಲದರ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ. ಜುವೆಲರಿ ಮಾಲೀಕರು ಹೇಳೋ ಪ್ರಕಾರ ಒಂದು ಕೆಜಿ ಚಿನ್ನ ದುಬೈನಿಂದ ತರಿಸ್ಕೊಂಡ್ರೆ ಎಂಟು ಲಕ್ಷ ರೂಪಾಯಿಗಳ ಲಾಭ ಆಗತ್ತೆ. ಅಲ್ಲಿ ವ್ಯಾಟ್ ಕಟ್ಟೋ ಹಾಗಿಲ್ಲ, ಇಲ್ಲಿ ಕಸ್ಟಮ್ಸ್ ಡ್ಯೂಟಿ ಕಟ್ಟೋ ಹಾಗಿಲ್ಲ. ಇನ್ನೊಂದು, ಭಾರತಕ್ಕೆ ಹೊರಗಡೆಯಿಂದ ದುಬೈನಿಂದ ಚಿನ್ನ ತರೋ ಹಾಗೆ ಇಲ್ಲ, ಸಾಮಾನ್ಯರು ತರೋ ಹಾಗಿಲ್ಲ. ಅಂಥದ್ರಲ್ಲಿ ಕೆಜಿಗಟ್ಟಲೆ ಚಿನ್ನ ಬಂಧನಕ್ಕೂ ಮುನ್ನ ರನ್ಯಾ ಫೋಟೋಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಸ್ಯಾಂಡಲ್ವುಡ್ನಲ್ಲಿ ಹಲವು ಸಿನಿಮಾಗಳ ಮೂಲಕ ಮಿಂಚಿದ ನಟಿ, ಡಿಜಿಪಿ ಮಗಳು ಸೆರೆಯಾದ ನಂತರದ ಫೋಟೋ ನೀವು ನೋಡ್ತಾ ಇದ್ದೀರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.